ಸ್ವಲ್ಪ ದಿನ ತಡಿರಿ ಸಿಂಹ ಎಂಟ್ರಿ ಕೊಡತಾದ, ನಾ ಅಂದ ಮಕ್ಕಳದ ಸೊಕ್ಕ ಮುರಿತಾದ, ಹೆಚ್ಚ ಕಿಸದಾರ ರಕ್ತದ ಹೊಳೆಯ ಹರಿತಾದ, ತಿಳ್ಕೊಂಡ ಸುಮ್ಮದರ ಜೀವ ಉಳಿತಾದ, ತಿಂಡಿ ಎಷ್ಟದ ಹೇಳ ನಿಮ್ಮ.
ಹಲೋ ಹೈ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಮೊದಲನೇದಾಗಿ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸೊ ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಅದೇನಂತಪ್ಪ ಅಂದರೆ, ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಅಲೈಟ್ ಮೋಷನ್ ಓಪನ್ ಆದ ತಕ್ಷಣ ಇಲ್ಲಿ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಓಕೆ ಮಾಡಿಕೊಂಡು ನಾನು ನಿಮಗೆ ಇಲ್ಲಿ ಫೋಟೋ ಮತ್ತು ಲಿರಿಕ್ಸ್ ಮಾತ್ರ ಕೊಟ್ಟಿರ್ತೀನಿ. ಸೊ ಒಂದು ಫೋಟೋ ಒಂದು ಲಿರಿಕ್ಸು ನೀವು ಇದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಯಾಕಪ್ಪ ಅಂದರೆ ನಿಮಗೆ ಸ್ವಲ್ಪ ತಿಳ್ಕೊಳ್ಳಿ, ಹಾಗೆ ಅರ್ಥ ಮಾಡ್ಕೊಳ್ಳಿ. ಸೊ ಜಸ್ಟ್ ಏನಿಲ್ಲ ಫ್ರೆಂಡ್ಸ್, ಇಲ್ಲಿ ನೋಡ್ಬೇಕು ನೀವು. ನಾನು ಒಂದು ವೀಡಿಯೋ ಮಾಡಿ ನಾನು ಫಸ್ಟು ಸ್ಟಾರ್ಟಿಂಗಲ್ಲೇ ಹಾಕಿರ್ತೀನಿ. ನೀವು ಸ್ಟಾರ್ಟಿಂಗಲ್ಲಿ ನೋಡಿ ಅದೇ ಥರ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ನೀಟಾಗಿ ಕ್ರಿಯೇಟ್ ಮಾಡ್ಕೊಳ್ಬೇಕು. ನಿಮಗೇನಾದರೂ ಫೋಟೋ ಇಲ್ಲಾಂದರೆ ನಾನು ವಾಟ್ಸಪ್ ಇದು ನಂಬರ್ ಹಾಕಿರ್ತೀನಿ ಡಿಸ್ಕಷನ್ ಬಾಕ್ಸಲ್ಲಿ ಕೆಳಗಡೆ. ಸೊ ಆ ನಂಬರ್ಗೆ ಕಾಲ್ ಮಾಡಿ ಇಲ್ಲ ಕಾಂಟ್ಯಾಕ್ಟ್ ಮಾಡಿ ನಾನು ಫೋಟೋನ ಹಾಕ್ತೀನಿ. ಸೊ ಮೊದಲನೇದಾಗಿ ಫ್ರೆಂಡ್ಸ್ ಬನ್ನಿ. ಸೊ ಇಲ್ಲಿ ಫೋಟೋ ಕಾಣುತ್ತಲ್ಲ, ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಡಬಲ್ ಮಾಡ್ಕೊಳ್ಬೇಕು. ಸೊ ಅದು ಹೇಗೆ ಅಂದರೆ ಇಲ್ಲಿ ಕಾಣಿಸ್ತಲ್ಲ ಡಬಲ್ ಟ್ಯಾಪ್, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೂಪ್ಲಿಕೇಟ್ ಲೇಯರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಡಬಲ್ ಆಯ್ತಲ್ಲ, ಇದನ್ನು ಇದ್ರ ಮೇಲೆ ಪ್ರೆಸ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ಈ ಥರ ಎಳ್ಕೊಳ್ಳಿ. ಸೊ ಎಳ್ಕೊಂಡು ಸೊ ಇಲ್ಲಿ ಬೀಟ್ ಕೊಟ್ಟಿರ್ತೀನಿ, ಆ ಬೀಟಿಗೆ ನೀವು ಈ ಥರ ಮಾರ್ಕ್ ಹಾಕೊಳ್ಳಿ ಈ ಥರ. ಸೊ ಇಲ್ಲಿ ನೀವು ನೋಡ್ಕೊಳ್ಬೇಕು. ನಾನು ಇವಾಗ ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ರಿಮೂವ್ ಆಗಿರೋ ಸೊ ಭಾಳ ಒಂದೊಂದು ಫೋಟೋನ ಆ್ಯಡ್ ಮಾಡ್ಕೊತೀನಿ ನೋಡಿ. ಸೊ ಈ ಥರ ನೀವು ಆ್ಯಡ್ ಮಾಡ್ಕೋಬೇಕು. ಸೊ ಫೋಟೋ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಇರಲ್ಲ, ನೀವು ಸ್ವಲ್ಪ ಈ ಥರ ಇಟ್ಕೊಳ್ಬೇಕು. ಇದನ್ನು ಫಿಟ್ ಅಂತ ಇಟ್ಕೊಂಡು ಆಮೇಲೆ ಸ್ವಲ್ಪ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಲಿರಿಕ್ಸ್ನೂ ಅಷ್ಟೇ, ಇದನ್ನು ಡಬಲ್ ಮಾಡಿಕೊಂಡು ಸೊ ಇಲ್ಲಿ ನೀವು ಲಿರಿಕ್ಸ್ನ ಆ್ಯಡ್ ಮಾಡ್ಕೋಬೇಕು. ಸೊ ಲಿರಿಕ್ಸ್ ಹೇಗಪ್ಪ ಅಂತಂದರೆ ನಿಮಗೆ ಕೆಲವೊಂದು ನಾನು ಹೇಳ್ ಹೇಳ್ಕೊಡ್ತೀನಿ ಬನ್ನಿ. ಈಗ ಮೊದಲನೇದಾಗಿ ಸೊ ಯೂಟ್ಯೂಬಲ್ಲಿ ನೀವು ಸರ್ಚ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸರ್ಚ್ ಮಾಡ್ತೀನಿ ನೋಡಿ. ಸೊ ಡಾಟಾ ಆನ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಲ್ಲ ಕಲರ್ ಅಕ್ಷರ ಅಲೈಟ್ ಮೋಷನ್ ಕನ್ನಡ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಇಲ್ಲಿ ನಿಮಗೆ ಇಲ್ಲಿ ಕಾಣುತ್ತಲ್ಲ, ಈ ಥರ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಲಿಂಕನ್ನ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಾನು ಇಲ್ಲಿಂದನೇ ತಿಳ್ಕೊಳ್ಳೋದು, ಇಲ್ಲಿ ಕಾಣುತ್ತಲ್ಲ. ಸೊ ಲಿಂಕ್ನ ನೀವು ಕಾಪಿ ಮಾಡ್ಕೊಳ್ಬೇಕು. ಸೊ ಕಾಪಿ ಮಾಡಿಕೊಂಡು ನಿಮಗೆ ಪ್ರತಿ ಸಲ ನಿಮಗೆ ಬರುತ್ತೆ. ಸೊ ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಟನ್ನು ನಾನು ಒಂದು ಆ್ಯಪ್ಸಲ್ಲಿ ಕಾಪಿ ಮಾಡ್ಕೊತೀನಿ ನೋಡಿ. ಇಲ್ಲಿ ಈ ಥರ ಕಾಪಿ ಮಾಡಿಕೊಂಡು ಸೊ ಇದ್ರ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದನ್ನು ಇವಾಗ ಓಪನ್ ಮಾಡ್ಕೊಳ್ಳಿ. ಸೊ ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ಬರುತ್ತೆ ನಿಮಗೆ ಡ್ಯಾಶ್ ಬೋರ್ಡ್. ಏನಪ್ಪ ಅಂದರೆ ಸೊ ಇಲ್ಲಿ ನಾನು ಸರ್ಚ್ ಮಾಡ್ತೀನಿ ನೋಡಿ. ಏನಪ್ಪ ಅಂದರೆ ಇಲ್ಲಿ ಫಸ್ಟು ಏನೈತಂದರೆ ಇಲ್ಲಿ ಸ್ವಲ್ಪ ದಿನ ಅಂತ ಐತಲ್ಲ, ಸ್ವಲ್ಪ ದಿನ ತಡೀರಿ ಅಂತ ಐತಲ್ಲ, ಇಲ್ಲಿ ನಾನು ಸರ್ಚ್ ಮಾಡ್ತೀನಿ ನೋಡಿ. ಸ್ವಲ್ಪ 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 ದಿನ. ಸೊ ಇಷ್ಟೇ ಇವಾಗ ಹಾಕ್ತೀನಿ. ಸೊ ಇಲ್ಲಿ ನೀವು ಈ ಥರ ಸರ್ಚ್ ಮಾಡಿದರೆ ಇಲ್ಲಿ ಇದೇ ಥರ ಬರುತ್ತೆ, ಇಲ್ಲಿ ಕಾಣುತ್ತಲ್ಲ. ಸೊ ಇಲ್ಲೊಂದು ಇದನ್ನು ನೀವು ಟಿಕ್ ಮಾಡ್ಕೋಬೇಕು. ಟಿಕ್ ಮಾಡಿಕೊಂಡು ಇದನ್ನು ಕಾಪಿ ಮಾಡ್ಕೋಬೇಕು. ಇಲ್ಲಿ ಕಾಪಿ ಮಾಡಿಕೊಂಡು ಸೊ ಇಲ್ಲಿ ಅಲೋಟ್ ಮಿಷನ್ ಮೇಲೆ ಬಂದು ನೀವು ಪೇಸ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಏನಂದರೆ ಇಲ್ಲಿ ಐತಲ್ಲ, ನಿಮಗೆ ವೀಡಿಯೋ ಡೌನ್ಲೋಡ್ ಮಾಡಿದ ತಕ್ಷಣ ಈ ಥರ ಕೊಡುತ್ತೆ. ಯಾವ ಥರಪ್ಪ ಅಂದರೆ ಇಲ್ಲಿ ತೋರಿಸ್ತೀನಿ ತಡಿ ತಡೀರಿ. ಇಂಗ್ಲೀಷ್ ಫಾಂಟ್ಸು ನಿಮಗೆ ಸೊ ಈ ಥರ ಕೊಡುತ್ತೆ. ಸೊ ನೀವು ಇದನ್ನೇ ಕನ್ನಡದಲ್ಲೇ ಹಾಕ್ಕೊಳ್ಬೇಕು. ಸೊ ನೀವು ಕನ್ನಡ ಫಾಂಟ್ಸ್ನ ಡೌನ್ಲೋಡ್ ಮಾಡಿಟ್ಕೊಳ್ಬೇಕು, ಹಂಗಾದ್ರೆ ನಿಮಗೆ ನೀಟಾಗಿ ಬರುತ್ತೆ. ಸೊ ಆ ಈ ಒಂದು ಲಿಂಕ್ ಮಾತ್ರ ನಿಮಗೆ ತುಂಬ ಇಂಪಾರ್ಟೆಂಟ್ ಆದದ್ದು. ಸೊ ಅದು ಮಾತ್ರ ನೀವು ನೀಟಾಗಿ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಇಷ್ಟೇ. ಸೊ ಇದಾದ ನಂತರ ಇಲ್ಲಿ ಕರೆಕ್ಟಾಗಿ ಬೀಟಿ ಎಳ್ಕೊಂಡು ಸೊ ಇದನ್ನೇ ಮತ್ತೆ ಡಬಲ್ ಪೇಸ್ಟು ಮಾಡಿಕೊಂಡು ಈ ಥರ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಫೋಟೋನು ಇದೇ ಥರ ಇದೇ ಥರ ಮಾಡಿಕೊಂಡು ಮತ್ತು ಇಲ್ಲಿ ಯಾವ ಥರ ಬೀಟಿಗೆ ಆದ ನೋಡ್ಕೋಬೇಕು, ಸಾಂಗ್ ಕೇಳಿಸ್ಕೋಬೇಕು. ಸೊ ಇಲ್ಲಿ ಕೂಡ ಅಷ್ಟೇ ಯಾವುದಾದ್ರೂ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋ ಆ್ಯಡ್ ಮಾಡ್ಕೋಬೇಕು ಈ ಥರ. ಇಲ್ಲಿ ಕೂಡ ಅಷ್ಟೇ ನೀವು ಫೋಟೋನ ಎಲ್ಲ ಥರ ಹೇಳ್ಕೊಳ್ಳಿ. ಸೊ ಕರೆಕ್ಟ್ ಬೀಟ್ ಹಾಕ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫುಲ್ ಆಗಿದ್ದೇನೆ. ಸೊ ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದೇನೆಂದರೆ ಸೊ ನಿಮಗೆ ಈ ಕಲರ್ ಕಾಣಿಸ್ತಲ್ಲ, ಕಲರ್ ನಿಮಗೆ ಏನಾದರೂ ಇಷ್ಟ ಆಗಿಲ್ಲಪ್ಪ ಅಂದರೆ ಇಲ್ಲಿ ಹೋಗಿ ನೀವು ಕೆಳಗಡೆ ಹೋಗ್ಬೇಕು. ಇಲ್ಲಿ ಕಾಣಿಸ್ತಲ್ಲ ನಿಮಗೆ, ಇದನ್ನು ಆಫ್ ಮಾಡ್ಕೋಬೇಕು. ಹಾಗಾದರೆ ಒಂದೇ ಕಲರಾಗಿ ಬರುತ್ತೆ. ಇಲ್ಲ ನನಗೆ ಕಲರ್ ಬೇಕಪ್ಪ ಅಂದರೆ ಇದನ್ನು ಆನ್ ಮಾಡ್ಕೊಳ್ಬೇಕು. ಸೊ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.